ಅಣ್ಣ, ಏನಾದ್ರು ಕೊಡಿ ಅಣ್ಣ. ಅಣ್ಣ.
ಎಷ್ಟೈತಣ್ಣ?
ಅಣ್ಣ.
20 ರೂಪಾಯಿ ಕೊಡ್ರಿ.
ಅಣ್ಣ.
20 ರೂಪಾಯಿ ಕೊಡೋಣ, 20 ರೂಪಾಯಿ ಚಿಲ್ಲರೆ ಇಲ್ಲ. ನೀವು 500 ರೂಪಾಯಿ ಕೊಟ್ರೆ ನಾವು ಎಲ್ಲಿಂದ ಕೊಡೋಣ?
ಇದ್ರೆ ಕೊಡಿ ಅಣ್ಣ.
ಚಿಲ್ರೆ ಇಲ್ವಲ್ಲ.
ಅಣ್ಣ.
ಚಿಲ್ಲರೆ ಬೇಕು.
ಹ್ಞೂ, ತಗೊಳ್ಳಿ.
ಅಣ್ಣ, ನಾನೇ ಭಿಕ್ಷೆ ಬಿಡ್ತಾ ಇದ್ರೆ ನನ್ ದುಡ್ಡು ಎತ್ಕೊಬಿಟ್ರಲ್ಲ ಅಣ್ಣ ನೀವು.
ಲೋ, ಜೀವನ ಪೂರ್ತಿ ಬರೀ ಇಸ್ಕೊಂಡ್ ಇಸ್ಕೊಂಡ್ ತಿಂದಿದ್ಯಾ, ಒಂದ್ಸಲ ಕೊಟ್ರೆ ಏನೋ ಆಯ್ತು, ಹೋಗ ಆ ಕಡೆ.
ಏನಣ್ಣ ನೀನು ಅವನ ಜೊತೆ ಸೇರ್ಬೇಡಿ ಅಂದ್ರೆ ಮತ್ತೆ ಸೇರ್ತಿದಲ್ಲ ಅಣ್ಣ ನೀನು.
ಲೋ, ಏನು ಹೇಳ್ತಿದ್ಯಾ? ನನ್ ಜಿಗ್ರಿ ದೋಸ್ತ್ ಕಣ ಅವನು.
ಅಣ್ಣ, ನಿನ್ಗೊಂದು ವಿಷಯ ಗೊತ್ತಾ? ಮೊನ್ನೆ ನಿನ್ ಗಾಡಿ ಕಳ್ತನ ಆಯ್ತಲ್ಲ, ಇವನೇ ಕದ್ದಿದ್ದು.
ಏನು, ಅವ್ನು ನಿಜಾನು ಹೇಳ್ತಾ ಇರೋದು? ನೀನೇನ ಕದ್ದಿರೋದು?
ಇಲ್ಲ ಅಣ್ಣ, ನಾನ್ ಆತರ ಮಾಡ್ತೀನ ಅಣ್ಣ?
ಹೌದೇನು? ಅಣ್ಣನ ಮೇಲೆ ಆನೆ ಮಾಡಿ ಹೇಳು.
ಅಣ್ಣ, ನಿಮ್ಮೇಲೆ ಆಣೆಗ್ಲು ನಾನ್ ಕದ್ದಿಲ್ಲ ಅಣ್ಣ.
ನೋಡ್ದೇನೋ, ನನ್ ಫ್ರೆಂಡ್ ಮೇಲೆ ಡೌಟ್ ಮಾಡ್ದಲ್ಲೋ. ಅಲ್ಲೇನೋ ನೋಡ್ತಿದ್ಯಾ? ಇಲ್ಲಿ ನೋಡು. ಲೋ, ಆಣೆ ಮಾಡಿ ಸಾಯಿಸ್ಬಿಟ್ಟಲ್ಲ ನನ್ಗೆ.
ಅಣ್ಣ, ಲೆಗ್ ಪೀಸ್ ಹೆಂಗಣ್ಣ ಕೆಜಿ?
ಅಣ್ಣ, ಲೆಗ್ ಪೀಸಾ 700 ರೂಪಾಯಿ ಕೆಜಿ.
ಓಹೋ, ಏನ್ ಕೋಳಿ ಲೆಗ್ ಪೀಸ್ ಮಾರ್ತಿದ್ಯಾ ಇಲ್ಲ ಸನ್ನಿ ಲಿಯೋನಿದ್ ಲೆಗ್ ಪೀಸ್ ಮಾರ್ತಿದ್ಯಾ ಅಣ್ಣ? ಅಣ್ಣ, ಮದ್ವೆಗೆ ಹುಡುಗ ಬೇಕು ಅಂದಿದ್ರಲ್ಲ ನಿಮ್ ಹುಡುಗಿಗೆ, ನೋಡಿ ಮದ್ವೆ ಮಾಡ್ಕೊಡ್ತೀವಿ ನಾವು. 5 ಲಕ್ಷ ವರದಕ್ಷಿಣೆ ಕೊಡ್ಬೇಕಾಗುತ್ತೆ.
5 ಲಕ್ಷ ರೂಪಾಯಿ ವರದಕ್ಷಿಣೆ ಅಂತ ಏನ್ರಿ ಗುಣ ಐತೆ ನಮ್ಮ ಹುಡುಗನ ಹತ್ರ?
ಅಣ್ಣ, ಗುಣ ಕೇಳ್ತಾ ಇದೀರಾ? ಇವನ್ ಬಣ್ಣ ಏನಾದ್ರು ಹೋದ್ರೆ ನಿಮ್ ದುಡ್ಡು ವಾಪಸ್.
ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ದು.